ಮರ್ಕ್ಯುರಿಯಿಂದ ಏನು ಹಾನಿಕರವಾದಂಥ ಒಂದು ಜೀವನದ ಮೇಲೆ ಆಯಿತು, ನಮ್ಮ ಆರೋಗ್ಯದ ಮೇಲೆ ಹೇಗೆ ಇದರ ಪರಿಣಾಮ ಬೀರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಒಂದು ಕೆಲವೊಂದಿಷ್ಟು ಒಂದು ಪ್ಯಾನಲ್ ಡಿಸ್ಕಷನ್ನು ಇತ್ತು.
ಖಂಡಿತ ಇದರಿಂದ ಒಂದು ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಸ್ಟೂಡೆಂಟ್ ಕಡೆಯಿಂದ, ಫ್ಯಾಕಲ್ಟಿ ಕಡೆಯಿಂದ.
ಒಂದು ಇವತ್ತಿದು mercury ಇದರದ್ದು ಈ mercury ಮರ್ಕ್ಯುರಿಯಿಂದ ಏನು ಹಾನಿಕರವಾದಂಥ ಒಂದು ಪರಿಸರದ ಮೇಲೆ ಒಂದು, ನಮ್ಮ ಜೀವನದ ಮೇಲೆ ಆಯಿತು, ನಮ್ಮ ಆರೋಗ್ಯದ ಮೇಲೆ ಹೇಗೆ ಇದರ ಪರಿಣಾಮ ಬೀರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಒಂದು ಕೆಲವೊಂದಿಷ್ಟು ಒಂದು ಪ್ಯಾನಲ್ ಡಿಸ್ಕಷನ್ನು ಇತ್ತು. ಅದರಲ್ಲಿ ಹಲವಾರು ಜನ ಎಕ್ಸ್ಪರ್ಟ್ಸು ಬಂದಿದ್ದರು. ರಾಮಯ್ಯ ಕಾಲೇಜಿಂದ ಇದ್ದರು, ಸೇಂಟ್ ಜಾನ್ಸ್ ಕಾಲೇಜಿಂದ ಬಂದಿದ್ದಾರೆ, Christ University ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಅವರು ಕೂಡ ಇದರಲ್ಲಿ ಭಾಗವಹಿಸಿದರು. ಅಂದರೆ ಇದು mercury ಅನ್ನೋದು ಭಾಳ ಒಂದು ಈ ಹೆವಿ ಮೆಟಲ್ ಅಂತೀವಿ, ಆದರೆ ಅದು ಈ ನಮ್ಮ ಥರ್ಮಾಮೀಟ್ರಲ್ಲಿ ಇರುತ್ತೆ, ಈ ಬಿ ಪಿ ಇದು ಮೀಟ್ರಲ್ಲಿ ಇರುತ್ತೆ, ಈವನ್ ಕಾಸ್ಮೆಟಿಕ್ಸು, ಲಿಪ್ಸ್ಟಿಕ್ಕು, ಮೇಕಪ್ಪು ಇದರಲ್ಲಿ ಕೂಡ ಇರುತ್ತೆ. ಇದು ಎಷ್ಟೊಂದು ಜನಕ್ಕೆ ಇದು ಇದ್ರ ಬಗ್ಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಅವ್ರಿಗೆ ಅರಿವು ಇಲ್ಲ. ಸೊ ಹಾಗಾಗಿ ಈ ಕೆಲವೊಂದಿಷ್ಟು ಹಾನಿಕರವಾದಂಥ ಏನು ಪರಿಣಾಮಗಳು ನಮ್ಮ ಪರಿಸರದ ಮೇಲೆ ಹಾಗೂ ನಮ್ಮ ಆರೋಗ್ಯದ ಮೇಲೆ ಇದು ಬೀರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಚರ್ಚೆ ಜೊತೆ ಇದ್ರ ಬಗ್ಗೆ ಏನು ಮಾಡ್ಬೋದು, ಜನರಿಗೆ, ಸಮಾಜಕ್ಕೆ ನಾವು ಇದ್ರ ಬಗ್ಗೆ ಹೇಗೆ ತಿಳಿಸ್ಕೊಡ್ಬೇಕು. ಯಾಕಂದರೆ ಎಷ್ಟೊಂದು ಜನಕ್ಕೆ ಇದ್ರ ಬಗ್ಗೆ ಅರಿವೇ ಇಲ್ಲ. ಮಕ್ಕಳಿಗಾಗ್ಬೋದು, ಎಲ್ಲರಿಗೂ ಮಕ್ಕಳು, ಅದರಲ್ಲೂ ಈ ಹೆಣ್ಣು ಮಕ್ಕಳು ಅವರು ಗರ್ಭವತಿ ಇದ್ದಾಗ ಅವರು ಈ ಎಸ್ಪೆಷಲಿ ನಮ್ಮ ಫಿಶ್ ಆಗಲಿ, ಮೀನಿನ ಊಟವನ್ನು ಪದಾರ್ಥವನ್ನು ಅದು ಸೇವಿಸಿದರೆ ಅದರಲ್ಲಿ ಹೇಗೆ mercury ಪೊಲ್ಯೂಷನ್ ಇರುತ್ತೆ, ಅದರಿಂದ ಅವ್ರಿಗೆ ಹುಟ್ಟುವಂಥ ಮಕ್ಕಳಿಗೆ ಇದು ಏಕೆಂದರೆ ಈ ನರ್ವಸ್ ಸಿಸ್ಟಮ್ ಮೇಲೆ ಅದು ಪರಿಣಾಮ ಬೀರ್ತಾ ಇದೆ. ಅಂದರೆ ಈವನ್ ಮಕ್ಕಳು ಸರಿಯಾಗಿ ಹುಟ್ಟೋದು ಕೂಡ ಇಲ್ಲ. ಅದ್ರ ಜೊತೆಗೆ ಪರಿಸರದ ಮೇಲೆ ಕೂಡ ಈ ಮರ್ಕ್ಯುರಿಯಿಂದ ಯಾವ ಥರವಾದಂಥ ಹಾನಿಕರವಾದಂಥ ಒಂದು ಪರಿಣಾಮಗಳನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಒಂದ್ಸಲಿ mercury ನಮ್ಮ ಅಟ್ಮಾಸ್ಫಿಯರಲ್ಲಿ ಬಂತು ಅಂದರೆ, ಪರಿಸರದಲ್ಲಿ ಬಂದರೆ ಇದು ಹಲವಾರು ವರ್ಷಗಳು ಅದು ಅಲ್ಲೇ ಉಳ್ಕೋತದೆ, ಈ ಪ್ಲಾಸ್ಟಿಕ್ ಥರನೇ ಅದು ಹಲವಾರು ವರ್ಷ. ಆಮೇಲೆ ಅದು ಒಂದು ಒಂದು ಲೆವೆಲಿಂದ ಇನ್ನೊಂದು ಲೆವೆಲ್, ಈಗ ಮೀನಲ್ಲಿ ಅಥವಾ ನೀರಿನಲ್ಲಿ mercury ಹೋದಾಗ ಅದು ಮೀಥೈಲ್ mercury ಅಂತ ಆಗುತ್ತೆ. ಅದನ್ನು ಈ ನಮ್ಮ ಮೀನುಗಳು ತಿಂತವೆ. ಅದು ತಿಂದಮೇಲೆ ಅದನ್ನು ತಿನ್ನುವಂಥ ಹದ್ದುಗಳಾಗ್ಬೋದು, ಅದನ್ನು ತಿನ್ನೋ ಮನುಷ್ಯರಾಗ್ಬೋದು, ನಮ್ಮಲ್ಲಿ ಕೂಡ ಈ mercury ಬರ್ತಾ ಹೋಗ್ತದೆ. ಈ mercury ಬಂದ ತಕ್ಷಣ ಏನಾಗುತ್ತೆ, ಪ್ರತಿಯೊಂದು ಸ್ಟೇಜ್ನಲ್ಲೂ ಪ್ರತಿಯೊಂದು ಹಂತದಲ್ಲೂ ಆ mercury ಅಕ್ಯುಮುಲೇಟ್ ಆಗೋದು. ಅಂದರೆ ನಮ್ಮ ದೇಹದಲ್ಲಿ ಅದು ಅಕ್ಯುಮುಲೇಟ್ ಆಗೋದು ಹೆಚ್ಚಾಗ್ತಾ ಹೋಗುತ್ತೆ, ಹತ್ತು ಪಟ್ಟು ಆಗ್ತಾ ಹೋಗ್ತದೆ.
ಸರ್, ಇದರಲ್ಲಿ ಈ ವಿಚಾರವಾಗಿ ಹೋಗ್ತಾ ಇದೆ. ಇದನ್ನು ತಡೆಗಟ್ಟು ನಿಟ್ಟಲ್ಲಿ ನಿನ್ನ ಸಮಿಟ್ಗಳು ಮಾಡಿ ಅದನ್ನ ತಡೆ ಅವೇರ್ನೆಸ್ ಮಾಡೋ ಚಾನ್ಸಸ್ ಇದೆಯಾ ಸರ್? ಸ್ಟೂಡೆಂಟ್ನ ಇಟ್ಕೊಂಡೆ ನಾನು.
ಅಲ್ಲಿ ಸ್ಟೂಡೆಂಟ್ಸಿಗೆ ಕೂಡ ಗೊತ್ತಾಗಬೇಕಾಗಿದೆ. ಭಾಳಷ್ಟು ಸ್ಟೂಡೆಂಟ್ಸಿಗೆ ಗೊತ್ತಿರುತ್ತೆ, ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಗೊತ್ತಿರುತ್ತೆ. ಬಟ್ ಆದರೆ ಇದನ್ನು ಹೇಗೆ ತಡೆಗಟ್ಟೋದು? ಯಾಕಂದರೆ ನಾವು ಕೋಲ್ ಈಗ ಇಂಡಸ್ಟ್ರಿಗಳಲ್ಲಿ ನಾವು ಯೂಸ್ ಮಾಡ್ತೀವಿ, ಕೋಲ್ ಯೂಸ್ ಮಾಡ್ತೀವಿ. ಯಾಕಂದರೆ ಅದನ್ನು ನಾವು ಬಾಯ್ಲರ್ಸಲ್ಲಿ ಅಥವಾ ಹೀಟ್ ಮಾಡೋದಕ್ಕೆ ನಾವೇನು ಯೂಸ್ ಮಾಡ್ತೀವಿ, ಅಲ್ಲಿ ಕೂಡ ಸಿಕ್ಕಾಪಟ್ಟೆ ನಾವು ಈ ಕೋಲನ್ನು ಯೂಸ್ ಮಾಡಿ ಸುಟ್ಟಾಗ ಮರ್ಕ್ಯುರಿ ಹೊರಗೆ ಬರುತ್ತೆ ಪರಿಸರದಲ್ಲಿ. ಅದೇ ರೀತಿ ಈ ಗೋಲ್ಡ್ ಮೈನಿಂಗ್ ಮಾಡ್ತೀವಲ್ಲ, ಗೋಲ್ಡ್ ಮೈನಿಂಗ್ ಮಾಡಿದಾಗ ಕೂಡ ಇದು ಈ ಮರ್ಕ್ಯುರಿಯನ್ನು ಯೂಸ್ ಮಾಡ್ತಾರೆ ನಮ್ಮ ಗೋಲ್ಡನ್ನು ಸೆಪ್ರೇಟ್ ಮಾಡೋದಕ್ಕೆ. ಅದ್ರ ಜೊತೆಗೆ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ, ನಮಗೆ ಸಿಮೆಂಟ್ ತಯಾರು ಮಾಡಬೇಕಾದ್ರೂ ಕೂಡ, ಈ ಸಿಮೆಂಟ್ ಪ್ರೊಡಕ್ಷನ್ ಮಾಡ್ಬೇಕಾದ್ರೂ ಕೂಡ ಮರ್ಕ್ಯುರಿ ಹೊರಗೆ ಬರುತ್ತೆ. ಈವನ್ ನಮ್ಮ ಬೇರೆ ಬೇರೆ ಥರದ್ದು ಈ ವೇಸ್ಟನ್ನು ಏನು ನಾವು ದಿನನಿತ್ಯದಲ್ಲಿ ನಾವು ಕಸನ್ನು ನಾವು ಎಸಿತೀವಿ, ಇದನ್ನ ಇದನ್ನು ಸರಿಯಾಗಿ ಟ್ರೀಟ್ ಮಾಡಲಿಲ್ಲ ಅಂದರೂ ಕೂಡ ಮರ್ಕ್ಯುರಿ ನಮ್ಮ ಪರಿಸರದಲ್ಲಿ ಬೀರ್ತಾ ಬರ್ತಾವೆ. ಈ ಎಲ್ಲ ವಿಚಾರವನ್ನು ನಾವು ಮರ್ಕ್ಯುರಿ ಪೊಲ್ಯೂಷನ್ ಆಗೋದನ್ನು ಹೇಗೆ ತಡೆಗಟ್ಟೋದು, ಇದರಿಂದ ಹಾನಿಕರವಾದಂಥ ಏನು ಪರಿಣಾಮಗಳೇನು, ಅದನ್ನು ಎಷ್ಟರ ಮಟ್ಟಿಗೆ ಸರ್ಕಾರದವರು ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ಯೋಚಿಸಿ ಬೇರೆ ಸಂಸ್ಥೆಗಳು, ಕಾಲೇಜಸ್ ಇರ್ಬೋದು, ಯೂನಿವರ್ಸಿಟಿಗಳಿರ್ಬೋದು, ಎನ್ ಜಿ ಒಸ್, ಸಂಘ ಸಂಸ್ಥೆಗಳು ಇದರ ಬಗ್ಗೆ ಯಾವ ರೀತಿಯಾದಂಥ ಒಂದು ಏನೋ ಎಚ್ಚರ ಎಚ್ಚರಿಕೆಯನ್ನು ಕೊಡಬೇಕು ಜನರಿಗೆ, ಸಮಾಜಕ್ಕೆ ಅನ್ನೋದ್ರ ಬಗ್ಗೆ ಈ ಒಂದು ನಾವು ಸೆಮಿನಾರು ಮತ್ತು ಪ್ಯಾನಲ್ ಡಿಸ್ಕಷನ್ ನಡೀತಾ ಇದೆ ಇವತ್ತು. Thank you. Akshay Heblikar ಅಂತ ನಮ್ಮ ಇಕೋವಾಚ್ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಂದು ಪರಿಸರದ ಮೇಲೆ ಹಾಗೂ ನಮ್ಮ ಬೇರೆ ಬೇರೆ ನಮ್ಮ ಮಕ್ಕಳಿಗೆ ಪರಿಸರದ ಬಗ್ಗೆ ಯಾವ ರೀತಿಯಾದಂಥ ಒಂದು ಅರಿವು ಮೂಡಿಸಬೇಕು, ಇದೆಲ್ಲ ವಿಷಯಗಳು, ಇದರ ಪೊಲ್ಯೂಷನ್ ಇರ್ಬೋದು, ನೀರಿನ ಬಗ್ಗೆ ಇರ್ಬೋದು, ಕಾಡು, ಇದೆಲ್ಲ ನಮ್ಮ ಜೈವ ವೈವಿಧ್ಯತೆ ಇರ್ಬೋದು, ಇದರ ಬಗ್ಗೆ ನಾವು ಹಲವಾರು ಕೆಲಸಗಳನ್ನು ಮಾಡ್ತಾ ಇದ್ದೀವಿ.
ಬಹಳ ಚೆನ್ನಾಗಾಯ್ತು ಇವತ್ತು. ಒಳ್ಳೆ ಭಾಗವಹಿಸಿಕೆ, ಪ್ರೆಸೆಂಟೇಷನ್ ಎಲ್ಲ ಎಕ್ಸ್ಪರ್ಟ್ಸ್ ಚೆನ್ನಾಗಿ ಮಾಹಿತಿ, ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಆಳವಾಗಿ ಸುಮಾರು ಮಾಹಿತಿ ಗೊತ್ತಿರಲಿಲ್ಲ, ಎಲ್ಲ I opener ಆಗಿತ್ತು. ಅಷ್ಟು ಸೀರಿಯಸ್ ಆಗಿದೆ ಅಂತ. ಖಂಡಿತ ಇದರಿಂದ ಒಂದು ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಸ್ಟೂಡೆಂಟ್ ಕಡೆಯಿಂದ, ಫ್ಯಾಕಲ್ಟಿ ಕಡೆಯಿಂದ. It was conducted, ಚೆನ್ನಾಗಿ ನಡೆಸ್ಕೊಟ್ರು Christ University ಅವರು.
ಸರ್, ವಿದ್ಯಾರ್ಥಿಗಳಿಗೆ ಈ ದಿಸೆಯಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡ್ತೀರಾ ಈ ವಿಚಾರದಲ್ಲಿ ಸರ್?
ಖಂಡಿತ ಸುಮಾರು ಮಾಹಿತಿ ಹೋಗಬೇಕಾಗುತ್ತೆ. ಸುಮಾರು ತಿಳುವಳಿಕೆ ಇನ್ನೂ ಗ್ಯಾಪ್ಸ್ ಇದೆ. ಡಾಕ್ಟರ್ ನಾಗಪ್ಪ ಸರ್ ಹೆಚ್ಚು ಮಾಹಿತಿ ಕೊಟ್ಟಿದ್ದಾರೆ. ಅವ್ರ ಮೂಲಕ ಒಂದು ಇನ್ಫಾರ್ಮೇಷನ್ ಕಿಟ್ ರೆಡಿ ಮಾಡಿ ಎಲ್ಲರಿಗೂ ತಲುಪಿಸ್ಬೇಕಾಗುತ್ತೆ. ಸೋಷಿಯಲ್ ಮೀಡಿಯಾ ಮೂಲಕ ತಲುಪಿಸ್ಬೇಕಾಗುತ್ತೆ. ಅಗತ್ಯ ಇದೆ, ಮಾಡಲೇಬೇಕಾಗುತ್ತೆ. ಮಾಹಿತಿ ಗ್ಯಾಪ್ಸ್ ದೊಡ್ಡದಾಗಿದೆ. ಇದರ ಇದರ ವಿಷಯ ಇನ್ನೂ ತಿಳುವಳಿಕೆ ಇಲ್ಲ.
ಅಲ್ಲ, ಈಗ ಇದ್ರ ಜೊತೆಗೆ ಅವೇರ್ನೆಸ್ ಬಹಳ ಮುಖ್ಯವಾಗಿರೋದ್ರಿಂದ ನಿಮ್ಮ ವತಿಯಿಂದ, ನಿಮ್ಮೊಂದು ಫೌಂಡೇಶನ್ ಮುಖ್ಯವಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ?
ಖಂಡಿತ ಶಾಲೆ ಶಾಲೆಗಳಿಗೆ ಕೊಡ್ತೀವಿ ನಾವು. ಹೆಚ್ಚಾಗಿ ಸ್ಕೂಲ್ಸ್, ಕಾಲೇಜಸ್ ಜೊತೆ ಮಾಡ್ತೀವಿ, ಯುವಕರ ಜೊತೆ ಮಾಡ್ತೀವಿ. ಹೆಚ್ಚಾಗಿ ಇವತ್ತು ತಿಳಿದು ಬಂದಾಗ ಎಷ್ಟು ಕಾಸ್ಮೆಟಿಕ್ಸ್ ಯೂಸ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಖಂಡಿತವಾಗಿ ಡೈರೆಕ್ಟ್ ಸ್ಕೂಲ್ ಸೆಷನಲ್ಲೂ ಕೊಡ್ತೀವಿ ಮಾಹಿತಿ, ಇಲ್ಲಾಂದ್ರೆ ಸೋಷಿಯಲ್ ಮೀಡಿಯಾ ಮೂಲಕ ಕೊಡ್ತೀವಿ. ಬೇರೆ ಬೇರೆ ಟ್ರೈನಿಂಗ್ ನಡೀತೆ. ಈ ಕ್ಯಾಂಪಸ್ಸಲ್ಲೇ How many students? ಹತ್ತು ಸಾವಿರ ಸ್ಟೂಡೆಂಟ್ಸ್ ಇರ್ಬೋದು ಅನ್ಸುತ್ತೆ. Can ask. ಅವ್ರಿಗೆಲ್ಲಾನು ತಲುಪಿಸ್ತೀವಿ. ಟ್ವೆಂಟಿ ತೌಸಂಡ್ ಸ್ಟೂಡೆಂಟ್ಸ್ ಇಲ್ಲೇ ಪೊಟೆನ್ಷಿಯಲ್ ನಮಗೆ, ಅವ್ರಿಗೆ ಈ ಮಾಹಿತಿ ಹೋಗಬೇಕಾಗತ್ತೆ, ತಲುಪಿಸ್ತೀವಿ.
So definitely we'll take it forward, and all the we will make we have a soil and water analysis cell in the university. So uh, it as part of activity we will be analyzing various water samples across Bangalore and finding out the levels of mercury, and we will make a database and uh, do the follow-up actions.
So we'll also con- consider, you know, implying mercury contamination as well. And we are also considering, you know, uh, these students being agents of change. There's a lot of potential in the student crowd of Christ. So we'll take this up and uh, make sure that social mobilization takes place.
Today we had a consumer awareness workshop and where we focused on the future generation as agents of change, on spreading the message on the harmful effects of uh, mercury exposure. We had experts uh, from various fields, from the uh, science and environment, and who spoke about uh, the how, uh, the how we one should protect themselves from the mercury, from mercury exposure, and what uh, precautions should be taken.
So next level future whatever.
So future is uh, the future. We've already spoken with the future. They are going, they are going to act as agents of change. They are going to spread the message. And we are doing from Consumer Voice, we are doing this uh, awareness program, public awareness program all over the country. We've already done in uh, three in Madhya Pradesh, in Bhopal, in Rajkot, we've done in Gujarat. This is in South, uh, and we have more coming up in uh, Uttar Pradesh and also in Northeast and Assam. So we are going to uh, pre- uh, spread the message from all corners of India. That's what we are going to do.
Thank you madam. Your your name or designation foundation.
I'm Nilanjana. I'm Nilanjana Bose from Consumer Voice, Project Lead on Health and Nutrition.